ನಮಸ್ಕಾರ ಕನ್ನಡಕ ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡತಕ್ಕಂಥದ್ದನ್ನು ದಯಮಾಡಿ ಮರೆಯಬೇಡಿ. ಗೌರಿ ಹಬ್ಬ, ಅದರಲ್ಲಿ ಗೌರಿ ಗಣೇಶ ಹಬ್ಬ ಯಾರಿಗೆ ತಾನೇ ಇರಲ್ಲ ಹೇಳಿ? ಗೌರಿ ಗಣೇಶ ಹಬ್ಬ ಅಂದರೆ ಒಂದು ಉತ್ಸಾಹ, ಹುಮ್ಮಸ್ಸು, ಸಡಗರ, ಸಂತಸ, ಆ ಆ ಒಂದು ಖುಷಿನೇ ಬೇರೆ. ಎಲ್ಲರೂ ಅದನ್ನು ನಾವು ಆಚರಿಸುವಂತಹ ವಿಭಿನ್ನವಾದ ರೀತಿ ಆಗಿರ್ಬೋದು, ಗಣಪನ ಒಂದು ಭರ್ಜರಿಯಾದ ಹಬ್ಬ, ಇದೆಲ್ಲವೂ ನೋಡಿ, ಇದನ್ನೆಲ್ಲ ನಾವು ನಮ್ಮ ಸಂಸ್ಕೃತಿಯಲ್ಲಿ ಮಾತ್ರ ಇದನ್ನ ನಾವು ನೋಡಲಿಕ್ಕೆ ಸಾಧ್ಯ. ಅಂದರೆ ಸಾಂಸ್ಕೃತಿಕವಾಗಿ ಇವಾಗ ಬೇರೆ ಕಡೆ ಎಲ್ಲ ಇದ್ರೂ ಇಲ್ಲಿ ಇರುತ್ತೆ ಗೊತ್ತಾ ಒಂದು ಆ ಆಚರಣೆ. ಈ ಆಚರಣೆ ನಿಜವಾಗ್ಲೂ ಎಲ್ಲೂ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಮಂಗಳ ಗೌರಿ ಹಬ್ಬದ ವಿಶೇಷ ತುಂಬ ಚೆನ್ನಾಗಿ ಗೊತ್ತಿರ್ಲಿಕ್ಕಿಲ್ಲ. ಏಂತಕ್ಕೆ ಈಗ ಹೆಣ್ಮಕ್ಳು ತಾಯಿ ಮನೆಗೆ ಹೋಗ್ತಾರೆ ಬರ್ತಾರೆ, ಅಂದರೆ ಏನು ಇದ್ರ ಹಿಂದಿನ ಕತೆ ಏನು, ಏಂತಕ್ಕೆ ಹಿಂಗೆ ತಾಯಿ ಮನೆಗೆ ಹೋಗ್ಬೇಕು, ಮುಂದಿನ ದಿನನೇ ಗೌರಿ ಹಬ್ಬ ಆಗಿದ್ದು ಮುಂದಿನ ದಿನನೇ ಎಂತಕ್ಕೆ ಗಣೇಶ ಹಬ್ಬ ಬಿದ್ದಿರುತ್ತೆ? ಸ್ವಲ್ಪ ಜನಕ್ಕೆ ಗೊತ್ತು, ಆದರೆ ತುಂಬ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ. ಈಗ ನಾನು ತಿಳಿಸ್ಕೊಡ್ತೀನಿ. ಕೈಲಾಸ ಪರ್ವತದಲ್ಲಿ ತಾಯಿ ಪಾರ್ವತಿ, ತಾಯಿ ಪಾರ್ವತಿನೇ ಗೌರಿಯವರ ಅವತಾರ ಆಯ್ತಾ. ಅವರು ಹಿಂಗೆ ತವ್ರ ಮನೆಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಅವರು ಅವ್ರ ತವ್ರ ಮನೆಗೆ ಹೋಗ್ತಾರೆ ಆಯ್ತಾ. ಅವರು ಅವ್ರ ತವ್ರ ಮನೆಗೆ ಹೋಗ್ತಾರೆ. ಮುಂದಿನ ದಿನ ಏಂತಕ್ಕೆ ಗಣೇಶ ಹಬ್ಬ ಬರುತ್ತೆ ಅಂತ ಅಂದ್ರೆ ನೋಡಿ, ಗೌರಿ ತಾಯಿ ಈ ಈ ತವ್ರ ಮನೆಗೆ ಹೋದಾಗ ಇನ್ನೇನು ಇನ್ನವರು ಬರಲ್ಲ, ಇಲ್ಲ ಏನೋ ಇದು ಅಂತ ಅಂದ್ಬಿಟ್ಟು ಮಾರನೆಗೆ ಮಾರನೆಗೆ ಬಂದು ಗಣೇಶ ಹೋಗ್ಬಿಟ್ಟು ಅವ್ರ ತಾಯಿನ ಕೈಲಾಸ ಪರ್ವತಕ್ಕೆ ಬಂದು ಕರ್ಕೊಂಡು ಬರ್ತಾರೆ ಆಯ್ತಾ. ಈ ಒಂದು ಆಚರಣೆನೇ ಗೌರಿ ಗಣೇಶ ಹಬ್ಬದ ಈ ಒಂದು ಸಂಸ್ಕೃತಿ. ಇವಾಗ ತಾಯಿ ಗೌರಿ ಇವಾಗ ಬರ್ತಾರೆ, ಆದರೆ ಮುಂದಿನ ಇದರಲ್ಲಿ ಗಣೇಶನ ಜೊತೆ ತಾನೇ ಅವರು ಹೋಗೋದು. ಗಣೇಶನ ಹಬ್ಬ ಆಚರಣೆ ಮಾಡಿದ್ಮೇಲೆ ಗೌರಿ ಗಣೇಶ ಎರಡನ್ನೂ ನಾವು ವಿಸರ್ಜನೆ ಮಾಡೋದು. ಅದು ಒಂದು ಸಂಸ್ಕೃತಿ. ಇವಾಗಿನ ಹೆಣ್ಮಕ್ಳು ಹೇಗೆ ಇಲ್ಲ ತವ್ರ ಮನೆಗೆ ಹೋಗೋಣ ಬಂದ್ಬೇಡ ಅಷ್ಟೇ. ಆದರೆ ಕೆಲವೊಂದು ಆಚರಣೆ ಹೇಗೆ ಏನು ಅದರ ಅಥವಾ ಹಿನ್ನೆಲೆ ಎಲ್ಲವನ್ನ ನಾವು ತಿಳ್ಕೊಬೇಕು. ಇಲ್ಲ ಅಂತ ಅಂದರೆ ಅದು ನಮ್ಮ ಸಂಸ್ಕೃತಿಗೆ ಅಷ್ಟು ಸರಿ ಬರಲಿಕ್ಕಿಲ್ಲ. ಯಾಕಂದರೆ ನಾವು ಇದನ್ನ ತಿಳ್ಕೊಬೇಕು ಜೀವನದಲ್ಲಿ ಅಂತ ಹೇಳ್ತಾ, ಇದೇ ರೀತಿಯಾದ ಏನಾದರೂ ಕುಂದು ಕೊರತೆಗಳಿದ್ದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಹಬ್ಬವನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡಿ, ವಿಭಿನ್ನವಾಗಿರಿ. ಹೆಣ್ಮಕ್ಳು ತುಂಬ ಸಿಂಗಾರ ಮಾಡಿಕೊಂಡು ವೈಭವಿಕವಾಗಿ ಆಚರಣೆ ಮಾಡ್ತೀರ, ಅದರಲ್ಲಿ ಎರಡು ಮಾತೇ ಇಲ್ಲ. ಚೆನ್ನಾಗಿ ಆಚರಣೆ ಮಾಡಿ. ಆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ತಮ್ಮೆಲ್ಲರನ್ನ ಇಚ್ಛೆಯನ್ನು ಪೂರೈಸಿ. ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ನಾಲ್ಕು ಜನ ಶೇರ್ ಮಾಡಿ, ಅವರು ತಿಳ್ಕೊತಾರೆ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.